ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ಕಳೆದ 24 ಗಂಟೆಯಿಂದ ಸೋಷಿಯಲ್ ಮೀಡಿಯಾ ಎಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲೂ ಒಂದು ಹ್ಯಾಶ್ಟ್ಯಾಗ್ ಟ್ರೆಂಡ್ ಆಗ್ತಾ ಇದೆ, all eyes on rafah ಅಂತ ಒಂದು ಇಮೇಜ್ ಜೊತೆಗೆ ಇದನ್ನು ಎಲ್ಲರೂ ಕೂಡ ಶೇರ್ ಮಾಡ್ತಾ ಇದ್ದಾರೆ. ಕಳೆದ 24 ಗಂಟೆಯಲ್ಲಿ 24 ಮಿಲಿಯನ್ಗೂ ಹೆಚ್ಚು ಜನ ಇದನ್ನು ಶೇರ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಲವಾರು Bollywood actors, actress and influencers ಇದನ್ನು ಶೇರ್ ಮಾಡ್ತಾ ಇದ್ದಾರೆ. Samantha Ruth Prabhu, Varun Dhawan and Tripti Dimri and Gigi Hadid, ಕನ್ನಡದವರು ನಿಶ್ವಿತಾ ನಾಯ್ಡು, ಎಷ್ಟೊಂದು ಜನ ಇದನ್ನು ಶೇರ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಹಾಗಾದರೆ ಈ all eyes on rafah ಅನ್ನೋ ಹ್ಯಾಶ್ಟ್ಯಾಗ್ ಹೇಗೆ ಹುಟ್ಕೊಳ್ತು ಆ್ಯಂಡ್ ಇದಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ ಆ್ಯಂಡ್ ಈ ಇಮೇಜ್ ಏನಾದರೂ ಹೇಳ್ತಾ ಇದೆಯಾ, ಏನಾದರೂ explain ಮಾಡ್ತಾ ಇದೆಯಾ, ಅದೆಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಸರಳವಾಗಿ ಕನ್ನಡದಲ್ಲಿ explain ಮಾಡ್ತಾ ಹೋಗ್ತೀನಿ. ಸೋಷಿಯಲ್ ಮೀಡಿಯಾನಲ್ಲಿ ಪೋಸ್ಟ್ಗಳನ್ನು ಹಂಚ್ಕೊಳ್ಳೋದು, ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದು ಏನು ಹೊಸದಲ್ಲ. ಸೋಷಿಯಲ್ ಮೀಡಿಯಾ ಕ್ರಾಂತಿ ಯಾವಾಗಿಂದ ಶುರುವಾಯಿತೋ ಆವಾಗಿಂದನೂ ಕೂಡ ಈ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಸಮ್ ಅನ್ನೋದು ಕೂಡ ಹುಟ್ಕೊಳ್ತು. ಅಂದರೆ ಒಂದು ವಿಚಾರವಾಗಿ ನಾನು ಪರ ಅಥವಾ ವಿರೋಧ ಅನ್ನೋದನ್ನು ನಾನು ಪೋಸ್ಟ್ ಮುಖಾಂತರ, ನನ್ನ ಸ್ಟೋರೀಸ್ ಮುಖಾಂತರ ನಾನು ಜನರಿಗೆ ತಿಳಿಸ್ತೀನಿ. ನಾನು ಯಾರು ಪರವಾಗಿದ್ದೀನಿ, ಯಾರು ವಿರುದ್ಧವಾಗಿದ್ದೀನಿ, ನನ್ನ ಸಪೋರ್ಟ್ ಯಾರಿಗಿದೆ, ಈ ಎಲ್ಲ ಅಂಶಗಳನ್ನು ಕೂಡ ಸೋಷಿಯಲ್ ಮೀಡಿಯಾ ಮುಖಾಂತರನೇ ನಾನು ತಿಳಿಸ್ತೀನಿ ಅಂತ ಹಲವಾರು ಜನ ಇವಾಗ ನಮ್ಮಂಥ ಯುವಕರಾಗಿರಬಹುದು, ಎಷ್ಟೊಂದು ಜನ ಆ ಥರ ಒಂದು ಆ್ಯಕ್ಟಿವಿಸಮ್ಗೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಈ ಹ್ಯಾಶ್ಟ್ಯಾಗ್ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಸ್ವಲ್ಪ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋಣ. Israel ಮತ್ತು Hamas ಮಧ್ಯೆ ನಡೀತಾ ಇರುವಂಥ ವಾರ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಅಕ್ಟೋಬರ್ 8, 2023ರಂದು Hamas Israel ಮೇಲೆ ಅಟ್ಯಾಕನ್ನು ಮಾಡುತ್ತೆ. ಅಲ್ಲಿ ಸಾವಿರಾರು ಜನ, 12,000ಕ್ಕೂ ಹೆಚ್ಚು ಜನ ಸಾವನ್ನಪ್ತಾರೆ, ಗಾಯಾಳುಗಳಾಗ್ತಾರೆ and murders, rapes, what not ಎಲ್ಲನೂ ಕೂಡ ನಡೆಯುತ್ತೆ. ಸೊ Israel ಸುಮ್ಮನೆ ಇರಲ್ಲ, ಕೆಲವೇ ವಾರಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ವಾಪಸ್ Gaza ಮೇಲೆ ಅಟ್ಯಾಕ್ ಮಾಡುತ್ತೆ. Hamas ನ ಕಂಪ್ಲೀಟಾಗಿ ನಾಶ ಮಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ಏನಾಗತ್ತೆ, ಗಾಜಾನಲ್ಲಿರುವಂಥ ಪ್ಯಾಲೆಸ್ಟೀನಿಯನ್ಸು ಕೂಡ ಸಾಕಷ್ಟು ಜನ ಸಾವನ್ನಪ್ತಾರೆ, ಇಂಜುರಿಗೆ ಒಳಗಾಗ್ತಾರೆ. ಬಟ್ ಒಂದು 15 ಲಕ್ಷಕ್ಕೂ ಹೆಚ್ಚು ಜನ ನಾರ್ದರ್ನ್ ಗಾಜಾಯಿಂದ ಸದರ್ನ್ Gaza ಕಡೆಗೆ ವಲಸೆ ಬರ್ತಾರೆ. ಅಲ್ಲಿರುವಂಥ ರೆಫ್ಯೂಜಿ ಕ್ಯಾಂಪ್ಗಳಲ್ಲಿ, ಸೇಫ್ ಝೋನ್ಗಳಲ್ಲಿ ನಾವು ರಕ್ಷಣೆ ಪಡ್ಕೊಳ್ಳೋಣ ಅಂತ ನಾರ್ದರ್ನ್ ಗಾಜಾಯಿಂದ ಸದರ್ನ್ Gaza ಕಡೆಗೆ ವಲಸೆ ಬರ್ತಾರೆ. ಈ ಸದರ್ನ್ ಗಾಜಾನಲ್ಲಿರುವಂಥ ಒಂದು ಸಿಟಿನೇ rafah, ಒಂದು ಸ್ಮಾಲೆಸ್ಟ್ ಪ್ಯಾಲೆಸ್ಟೀನಿಯನ್ ಸಿಟಿ ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ ಇದೊಂದೇ ಸಿಟಿಗೆ ವಲಸೆ ಬರ್ತಾರೆ. 15 ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿಗೆ ವಲಸೆ ಬರ್ತಾರೆ. ಸೊ ಇಲ್ಲಿ ಸೇಫ್ ಝೋನ್ಗಳನ್ನು ಮಾಡಿರ್ತಾರೆ ಆ್ಯಂಡ್ ರೆಫ್ಯೂಜಿ ಟೆಂಟ್ಸ್ಗಳನ್ನು ಮಾಡಿರ್ತಾರೆ. ಸರಿಯಾಗಿ ಊಟ ಇರಲ್ಲ, ಸರಿಯಾಗಿ ನೀರಿರಲ್ಲ, ಸ್ಯಾನಿಟೇಷನ್ ಇರಲ್ಲ, ಏನೂ ಇರಲ್ಲ. ಆದರೂ ಕೂಡ ನಮ್ಮ ಜೀವ ಬದುಕಿದ್ರೆ ಸಾಕು ಅಂತ ಹಲವಾರು ಪ್ಯಾಲೆಸ್ಟೀನಿಯನ್ಸು ಇಲ್ಲಿಗೆ ವಲಸೆ ಬರ್ತಾರೆ. ಸೊ ಈಗ ನಿಮಗೆ ಗೊತ್ತಾಯಿತು rafah ಎಲ್ಲಿದೆ ಅಂತ. rafah ಅನ್ನೋದು ಒಂದು ಸದರ್ನ್ ಗಾಜಾನಲ್ಲಿರುವಂಥ ಒಂದು ಸ್ಮಾಲ್ ಪ್ಯಾಲೆಸ್ಟೀನಿಯನ್ ಸಿಟಿ. ಇಲ್ಲಿ ಸಾಕಷ್ಟು ಜನ ವಲಸೆ ಬಂದಿರ್ತಾರೆ. ಯಾವಾಗ Israel Gaza ಮೇಲೆ ಅಟ್ಯಾಕ್ ಮಾಡಿದಾಗ ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಟೆಂಟ್ಗಳನ್ನು ಹಾಕ್ಕೊಂಡು ರೆಫ್ಯೂಜಿ ಕ್ಯಾಂಪ್ಸ್ಗಳಲ್ಲಿ, ಸೇಫ್ ಝೋನ್ಗಳಲ್ಲಿ ಜನ ವಾಸ ಮಾಡ್ತಾ ಇರ್ತಾರೆ. ಆದರೆ ನಿನ್ನೆ ಅಥವಾ ಮೊನ್ನೆಯಿಂದ ಇಲ್ಲಿರುವಂಥ ಒಂದು ಸೇಫ್ ಝೋನ್, ತಲ್ ಅಲ್ ಸುಲ್ತಾನ್ ಅನ್ನೋ ಒಂದು ಸೇಫ್ ಝೋನ್ ಏರಿಯಾ ಇರಬಹುದು. ಆ ಏರಿಯಾನಲ್ಲಿ ಹಲವಾರು ಟೆಂಟ್ಗಳಲ್ಲಿ ಜನ ವಾಸ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ Hamas ಲೀಡರ್ಸ್ ಇದ್ದಾರೆ, ಅವರ ಬೆಟಾಲಿಯನ್ ಇಲ್ಲೂ ಕೂಡ ಇದೆ. ಅದು ಊಹೆ ಮೇರೆಗೆ 8 ಮಿಸೈಲ್ಗಳನ್ನು Israel ಈ ಟೆಂಟ್ಸ್ಗಳ ಮೇಲೆ ದಾಳಿಯನ್ನು ಮಾಡ್ತಾರೆ. ಹಲವಾರು ಟೆಂಟ್ಗಳು ಸುಟ್ಟು ಭಸ್ಮ ಆಗತ್ತೆ ಆ್ಯಂಡ್ ಹಲವಾರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಸಾವನ್ನಪ್ತಾರೆ ಆ್ಯಂಡ್ ಸಿಕ್ಕ ಸಿಕ್ಕವರನ್ನು ಹೊಡೆದಾಕಿರ್ತಾರೆ ಇಸ್ರೇಲಿಗಳು. ಹಾಗಾಗಿ ಸಾಕಷ್ಟು ಜನ ರಫಾನಲ್ಲಿರುವಂಥ ಸೇಫ್ ಝೋನಲ್ಲಿದ್ದರೂ ಕೂಡ ಅವರು ಸಾವನ್ನಪ್ಪಿರ್ತಾರೆ. ಆ್ಯಂಡ್ ನಿನ್ನೆ ಮೊನ್ನೆಯಿಂದ ಒಂದಷ್ಟು ವೀಡಿಯೋಗಳು ಓಡಾಡ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಅವರು ಬಿಹೆಡ್ ಮಾಡ್ತಾ ಇದ್ದಾರೆ. I also watched one video and it's heart breaking. ನಾನು ಇದ್ರ ಬಗ್ಗೆ ಯಾವುದೇ ರೀತಿ ಒಪಿನಿಯನ್ ಕೊಡೋದಕ್ಕೆ ವಿಡಿಯೋ ಮಾಡ್ತಾ ಇಲ್ಲ, because ಸಾಕಷ್ಟು ನನ್ನದೇ ಬೇರೆ ಥರದ ವಿಚಾರಗಳಿದೆ. ಬಟ್ ನಾನು ಪರ್ಟಿಕ್ಯುಲರ್ ಆಗಿ ಮಾತಾಡ್ತಾ ಇರೋದು ಈ ಹ್ಯಾಶ್ಟ್ಯಾಗ್ ಬಗ್ಗೆ ಮಾತ್ರ. All eyes on Rafah ಅಂದರೆ ಏನು ಅಂತ ಅಷ್ಟೇ. ಇದು ನಾನು ಯಾವುದೇ ಥರದ ಒಪಿನಿಯನ್ನು ಏನೂ ಕ್ರಿಯೇಟ್ ಮಾಡ್ತಾ ಇಲ್ಲ, ಯಾಕಂದರೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು ನನಗೆ ಸಾಕಷ್ಟಿದೆ. ನನಗೆ ಗೊತ್ತಿರುವಂಥ ಬೇಸಿಕ್ ಮಾಹಿತಿಯನ್ನು ಬೇಸಿಕ್ ರೀತಿಯಲ್ಲಿ ಸಿಂಪಲಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಮೇರಿಕಾ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಸ್ ಎಲ್ಲರೂ ಕೂಡ Israel ಗೆ ಈ ಥರ ಅಟ್ಯಾಕನ್ನು ಮಾಡಬೇಡಿ, ಇದು ಇನ್ಹ್ಯೂಮನ್ ಅಂತ ಹೇಳಿದ್ರು ಕೂಡ ಅವ್ರು ಯಾರ ಮಾತನ್ನು ಕೇಳದೆ ನಾನು ಮಾಡೋದೇ ಇದು, ನಾನು ಹಮಾಸನ್ನು ಕಂಪ್ಲೀಟಾಗಿ ನಿರ್ನಾಮ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಅಟ್ಯಾಕ್ಗಳನ್ನು ಮಾಡ್ತಾ ಇದೆ. ಸೊ ಹೆಣ್ಮಕ್ಳು, ವೃದ್ಧರು ಆ್ಯಂಡ್ ಮಹಿಳೆಯರು, ಮಕ್ಕಳು, ಅಮ್ಮಂದರು ಎಲ್ಲರನ್ನೂ ಮುಖ ಮೂತಿ ನೋಡದೆ ಅವರು ಹೊಡೆದಾಕ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ, ಮರ್ಡರ್ ಮಾಡ್ತಾ ಇದ್ದಾರೆ ಆ್ಯಂಡ್ ರೇಪ್ಸ್ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಎಲ್ಲ ದೊಡ್ಡ ದೊಡ್ಡ ಆರ್ಗನೈಸೇಷನ್ಸು, ದೊಡ್ಡ ನೇಷನ್ಸ್ಗಳು ನಿಮಗೆ ಹೇಳ್ತಾ ಇದ್ರು ಕೂಡ ನೀವು ಈ ಮಾತನ್ನು ಕೇಳ್ತಾ ಇಲ್ಲ, ನೀವು ಮಾಡೋದನ್ನೇ ಮಾಡ್ತಾ ಇದ್ದೀರಾ, ಕಂಟಿನ್ಯೂ ಮಾಡ್ತಾ ಇದ್ದೀರಾ ಈ ಇನ್ಹ್ಯೂಮನ್ ಕ್ರುಯಲ್ಟಿಯನ್ನು ಅಂತ ಒಂದು ಹ್ಯಾಶ್ ಟ್ಯಾಗ್ ಹುಟ್ಕೊಳ್ತು, all eyes on Rafah. ಅಂದರೆ ನೀವು ಇದನ್ನು ನಿಲ್ಲಿಸಲಿಲ್ಲ ಅಂದರೂ ಕೂಡ ಇಡೀ ಪ್ರಪಂಚ ನಿಮ್ಮನ್ನು ನೋಡ್ತಾ ಇದೆ, ರಾಫಾನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಇಡೀ ಪ್ರಪಂಚ ನೋಡ್ತಾ ಇದೆ. ಈ ಒಂದು ಕ್ರೌರ್ಯ ಏನು ನಡೀತಾ ಇದೆ ಅಲ್ಲಿ ಅದನ್ನು ನಾವೆಲ್ಲರೂ ಕೂಡ ವಿಟ್ನೆಸ್ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ದೂರದಲ್ಲೇ ಕೂತ್ಕೊಂಡು ಅನ್ನೋ ಒಂದು ಉದ್ದೇಶ, ಒಂದು ಮೆಸೇಜ್ ಈ ಹ್ಯಾಶ್ ಟ್ಯಾಗನ್ನು ಕೊಡುತ್ತೆ. ಈ ಇಮೇಜ್ ಬಗ್ಗೆ ಮಾತಾಡೋದಾದರೆ ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಹುಟ್ಕೊಂಡಿರುವಂಥ ಇಮೇಜು. ಸಾಕಷ್ಟು ಟೆಂಟ್ಗಳು ನಿಮಗಿಲ್ಲಿ ಕಾಣ್ತಾ ಇದೆ. ಈ ಟೆಂಟ್ಗಳ ಮಧ್ಯೆ all eyes on Rafah ಅನ್ನೋ ಒಂದು ಹ್ಯಾಶ್ಟ್ಯಾಗನ್ನು ಬರೆದಿದ್ದಾರೆ. ಆ್ಯಂಡ್ ಇದೊಂದು ಸೇಫ್ ಝೋನು, ಇದೊಂದು ರೆಫ್ಯೂಜಿ ಕ್ಯಾಂಪು, ಆ್ಯಂಡ್ ಇಲ್ಲಿ ಬಂದು ನೀವು ಮಿಸೈಲ್ಸ್ಗಳನ್ನು ಹೊಡಿತಾ ಇದ್ದೀರಾ, ಇದು ತಪ್ಪು ಅನ್ನೋ ಒಂದು ಮೆಸೇಜನ್ನು ಇಸ್ರೇಲ್ಗಳಿಗೆ ಸಾರ್ತಾ ಇದ್ದಾರೆ. ಈ ಹ್ಯಾಶ್ಟ್ಯಾಗನ್ನು ಮೊದಲನೇ ಬಾರಿಗೆ ಹೇಳಿದವ್ರು ಯಾರು ಅಂದರೆ ರಿಕ್ ಪೇಪರ್ಕಾನ್ ಅಂತ, ಡೈರೆಕ್ಟರ್ ಆಫ್ WHO. So ಇವರು ಕೂಡ ಇದರ ವಿರುದ್ಧವಾಗಿ ಇದ್ದಾರೆ. ಹಾಗಾಗಿ all eyes on Rafah ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ಅದು ತುಂಬಾ ಟ್ರೆಂಡ್ ಆಗ್ತಾ ಇದೆ. ಸೊ ಈಗ ನಿಮಗೆ ಗೊತ್ತಾಗಿರತ್ತೆ all eyes on Rafah hashtag ಯಾಕೆ ಇಷ್ಟೊಂದು ಟ್ರೆಂಡ್ ಆಗ್ತಾ ಇದೆ ಆ್ಯಂಡ್ ಆ ಇಮೇಜ್ ಏನನ್ನು ತೋರಿಸ್ತಾ ಇದೆ.
ಅಥವಾ ಇಮೇಜ್ ಏನನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ, ಇದೆಲ್ಲವೂ ಕೂಡ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೀವು ಇದಕ್ಕೆ ಸಪೋರ್ಟ್ ಮಾಡೋಂಗಿದ್ರೆ ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಶೇರ್ ಮಾಡ್ಬೋದು, ಅಥವಾ ಒಪಿನಿಯನ್ ಕ್ರಿಯೇಟ್ ಮಾಡೋಕ್ಕಾಗದೇ ಇದ್ದರೆ ಸುಮ್ಮನೆ ಇರ್ಬೋದು. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. Thank you so much video ನೋಡಿದ್ದಕ್ಕೆ. ಬಾಯ್.